ಬಿಜೆಪಿ ರಾಜ್ಯಾಧ್ಯಕ್ಷ ನಳೀನ್ ಕುಮಾರ್ ಕಟೀಲ್ ಅವರ ಮಂಗಳೂರು ಕಚೇರಿ ಮೇಲೆ ಪಿಎಫ್ಐ ಸಂಘಟನೆ ದಾಳಿಯನ್ನ ಖಂಡಿಸಿ ಮಳವಳ್ಳಿ ತಾಲೂಕು ಬಿಜೆಪಿ ಘಟಕವು ತಾಲೂಕು ಕಚೇರಿಗೆ ತೆರಳಿ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಮಳವಳ್ಳಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ಎಂಎಸ್ ಕೃಷ್ಣ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ತಹಶೀಲ್ದಾರ್ ಚಂದ್ರಮೌಳಿ ಅವರಿಗೆ ಪಿಎಫ್ಐ ಸಂಘಟನೆಯನ್ನ ನಿಷೇಧ ಮಾಡಬೇಕು, ದೇಶದ್ರೋಹಿ ಚಟುವಟಿಕೆ, ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಇದು ಭಾಗವಹಿಸ್ತಾ ಇದೆ, ರಾಜ್ಯದಲ್ಲಿ ಇಂತಹ ಸಂಘಟನೆಯನ್ನ ನಿಷೇಧ ಮಾಡಬೇಕು ಅಂತ ಈ ವೇಳೆ ಒತ್ತಾಯಿಸಿದರು.
ಏನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರ ಮಂಗಳೂರು ಕಚೇರಿ ಮೇಲೆ ಪಿ ಎಫ್ ಐ ಸಂಘಟನೆ ಅವರು ದಾಳಿ ಮಾಡಿ ನಾವು ಮಳವಳ್ಳಿ ತಾಲೂಕು ಬಿಜೆಪಿ ವತಿಯಿಂದ ಖಂಡಿಸ್ತೀವಿ. ಹಾಗೂ ಈ ಪಿ ಎಫ್ ಐ ಸಂಘಟನೆ ದೇಶ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡೋದು ಹಾಗೂ ಮತಾಂತರವಾದಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಇಡೀ ದೇಶದಲ್ಲೇ ಎಲ್ಲ ಭಯೋತ್ಪಾದಕ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಈ ಪಿ ಎಫ್ ಐ ಸಂಘಟನೆ ನಿಷೇಧ ಮಾಡಬೇಕು ಅಂತ ನಮ್ಮ ಮಳವಳ್ಳಿ ತಾಲೂಕು ಮಂಡಲದಿಂದ ಒತ್ತಾಯಿಸ್ತೀವಿ.